ಈಗ ಎಲ್ಲಿ ನೋಡಿದರೂ ನವಿಲುಗಳೇ ಕಾಣಸಿಗ್ತವೆ. ಅವುಗಳ ಕೂಗು ಕೇಳಲಿಕ್ಕೆ ತುಂಬ ಖುಷಿಯಾಗ್ತದೆ. ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. ಈ ಮಳೆಗಾಲದಲ್ಲಿ ಒಂದು ಆರೋಗ್ಯಕರವಾದ ಪಲ್ಯವನ್ನು ಮಾಡ್ತಾ ಇದ್ದೇವೆ. ಈ ನುಗ್ಗೆಕಾಯಿ ಪಲ್ಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಕ್ತಹೀನತೆ ಇರುವವರು ಹಾಗೂ ಕೊಕ್ಕೆ ಹುಳದ ಸಮಸ್ಯೆ ಇರುವವರು ಪ್ರತಿಯೊಬ್ಬರಿಗೂ ಇದು ತುಂಬ ಅವಶ್ಯಕತೆಯಾಗಿದೆ. ಇದರ ಪಲ್ಯವನ್ನು ಸ್ವಲ್ಪ ರೆಡಿ ಮಾಡೋಣ ಬನ್ನಿ. ಮಳೆಗಾಲದಲ್ಲಿ ಇದರ ಸೊಪ್ಪು ಕ್ಲೀನಾಗಿರ್ತದೆ, ನಾನು ಅದನ್ನು ತೊಳೆಯುವುದಿಲ್ಲ. ತೊಳೆದರೆ ಕಹಿ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾರೆ. ಇದನ್ನು ಇದರಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ಚೆನ್ನಾಗಿ ನೋಡಿ ಕ್ಲೀನ್ ಮಾಡಿ ಈ ರೀತಿ ಬಿಡಿಸಿಡುವುದು. ಐದು ಹತ್ತು ನಿಮಿಷದಲ್ಲಿ ಇದನ್ನು ರೆಡಿ ಮಾಡಬಹುದು. ಈ ನುಗ್ಗೆ ಸೊಪ್ಪು ಡಯಾಬಿಟಿಸ್ ಇರುವವರು ಕೂಡ ಪ್ರತಿದಿನ ಆಹಾರದೊಂದಿಗೆ ಇಡ್ಲಿ, ದೋಸೆ, ಅನ್ನದೊಂದಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಪಲ್ಯವನ್ನು ಸೇವಿಸಿದರೆ ತುಂಬ ಹೆಲ್ಪ್ ಆಗ್ತದೆ. ಇದು ಮಲಬದ್ಧತೆಯನ್ನು ಹೋಗಲಾಡಿಸುವುದು. ಮೈಗ್ರೇನ್, ಡಿಪ್ರೆಷನ್ ಇರುವವರು ಕೂಡ ಇದನ್ನು ಸೇವಿಸಿದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ರಸ ಅಥವಾ ಪಲ್ಯದ ರೂಪದಲ್ಲಿ ಅಥವಾ ಯಾವ ರೀತಿಯಲ್ಲಾದರೂ ಸೇವಿಸಿದರೆ ಉತ್ತಮ ರಿಸಲ್ಟ್ ಸಿಗುವುದು ಅಂತ ಹೇಳ್ತಾರೆ ಡಾಕ್ಟ್ರು. ನಾನು ಹಲಸಿನ ಬೀಜವನ್ನು ಈ ರೀತಿ ಜಜ್ಜಿ ಪುಡಿ ಮಾಡಿ ಬೇಯಿಸ್ತಾ ಇದ್ದೇನೆ. ಈ ರೀತಿ ಸಪೂರವಾಗಿ ಕಟ್ ಮಾಡುವುದರಿಂದ ಬೇಗನೆ ಬೇಯುವುದು. ಹಲಸಿನಕಾಯಿ ಬೀಜ ಬೇಯಲಿಕ್ಕೆ ಮಾತ್ರ ಟೈಮ್ ಬೇಕಾಗುವುದು, ಸೊಪ್ಪು ಬೇಗನೆ ಬೇಯ್ತದೆ. ನಾನು ಇದನ್ನು ಸಿಂಪಲಾಗಿ ಮಾಡ್ತಾ ಇದ್ದೇನೆ. ಎರಡು ಚಮಚದಷ್ಟು ಸಾಂಬಾರು ಪೌಡರ್ ಮಾತ್ರ ಹಾಕ್ತಾ ಇದ್ದೇನೆ. ಹಲಸಿನಕಾಯಿ ಬೀಜ ಬೆಂದ ನಂತರ ಅದಕ್ಕೆ ನುಗ್ಗೆ ಸೊಪ್ಪನ್ನು ಹಾಕಿ ನಂತರ ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ತೆಂಗಿನಕಾಯಿಯೊಂದಿಗೆ ಸೇರಿಸಿ ಮಿಕ್ಸ್ ಮಾಡಿ ಇದನ್ನು ಇದಕ್ಕೆ ಸೇರಿಸಿದರೆ ನುಗ್ಗೆ ಸೊಪ್ಪಿನ ಪಲ್ಯ ತಿನ್ನಲು ರೆಡಿ.
ರಕ್ತಹೀನತೆ ಇರುವವರು ಹಾಗೂ ಕೊಕ್ಕೆ ಹುಳದ ಸಮಸ್ಯೆ ಇರುವವರೆಲ್ಲ ಇದನ್ನು ತಿಂದರೆ ಬೇಗನೆ ಅದರ ಪ್ರತಿಫಲ ಸಿಗುವುದು. ಕೊಕ್ಕೆ ಹುಳದ ಸಮಸ್ಯೆ ಎಲ್ಲ ದೂರವಾಗುವುದು. ಈ ನುಗ್ಗೆ ಸೊಪ್ಪು ಎಲ್ಲರ ಮನೆಯಲ್ಲಿ ಹೆಚ್ಚಾಗಿರುವುದು. ಇದನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಒಳ್ಳೆ ಬಿಸಿ ಬಿಸಿ ಇರುವಾಗಲೇ ಇದನ್ನು ಸೇವಿಸಿದರೆ ತುಂಬ ಒಳ್ಳೆಯದು. ಇದರಲ್ಲಿ ಕಬ್ಬಿಣಾಂಶ ಜಾಸ್ತಿ ಇರುವುದರಿಂದ ಎಲ್ಲಿದ್ದರೂ ಅದನ್ನು ತಂದು ನಾವು ಸೇವಿಸೋಣ. ಒಳ್ಳೆ ರುಚಿಯಾದ, ಪರಿಮಳವಾದ, ಆರೋಗ್ಯಕರವಾದ ನುಗ್ಗೆ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಮ್ಮ ಈ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.